ಯೂಟ್ಯೂಬ್ ಅಲ್ಲಿ ಫಸ್ಟ್ ಪೇಮೆಂಟ್ ಬಂದಿತ್ತು, ತುಂಬಾನೇ ಖುಷಿ ಆಗಿತ್ತು. ಧರ್ಮಸ್ಥಳಕ್ಕೆ ಹೋದಾಗ ಅನ್ನದಾಸೋಹಕ್ಕೆ ನನ್ನ ಕೈಲಿ ಎಷ್ಟು ಅಮೌಂಟ್ ಆಗುತ್ತೋ ಅಷ್ಟು ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ವಿಡಿಯೋ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ರೀಸೆಂಟ್ ಆಗಿ ಫ್ರೆಂಡ್ಸ್ ಜೊತೆ ಧರ್ಮಸ್ಥಳಕ್ಕೆ ಹೋಗಿದ್ದೆ. ದರ್ಶನ ಮಾಡೋಕ್ಕಿಂತ ಮುಂಚೆ ಅನ್ನದಾಸೋಹಕ್ಕೆ ಒಂದಷ್ಟು ಅಮೌಂಟ್ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ಆ ಟಿಕೆಟ್ ತಗೊಳಕ್ಕೆ ಹೋದೆ. ಟಿಕೆಟ್ ಕೌಂಟರ್ ಹೋಗಿ ವಿಚಾರಿಸಿದಾಗ ಮಿನಿಮಮ್ 2000 ರೂಪಾಯಿ ಕೊಟ್ಟು ತಗೋಬೇಕಂತೆ. ನಾನು ಒಂದಷ್ಟು ಅಮೌಂಟ್ ಕೊಟ್ಟು ಆ ಸೇವೆ ಟಿಕೆಟ್ ನ ತಗೊಂಡೆ. ನನ್ಗನ್ಸಿದ್ ಒಂದೇ, ಒಬ್ರು 500 ರೂಪಾಯಿ ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತಾರೆ, ಇನ್ನೊಬ್ರು 1000 ರೂಪಾಯಿ ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತಾರೆ. ಜನಗಳು ಅರ್ಕೆ ಒತ್ಕೊಳ್ಳೋದೆ ಅವ್ರು ಅನ್ಕೊಂಡಿದ್ದು ಆಗ್ಲೇ ಅಂತ. ಇಲ್ಲಿ 2000 ರೂಪಾಯಿ ಫಿಕ್ಸ್ ಮಾಡಿರೋದು ತಪ್ಪೋ ಸರಿನಾ ನನಗಂತೂ ಗೊತ್ತಿಲ್ಲ. ಖುಷಿಯಿಂದ ಏನ್ ಕೊಡ್ತಾರೋ ಅದು ಸ್ವೀಕರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಕೊಟ್ಟು ಆ ಟಿಕೆಟ್ ನ ನಾನು ತಗೊಂಡೆ. ಈ ಟಿಕೆಟ್ ಅಲ್ಲಿ ನಿಮ್ಗೆ 4 ಜನ ದರ್ಶನ ಮಾಡ್ಬೋದು. ಹಂಗೆ ನಿಮ್ಗೆ ಸಿಲ್ವರ್ದು ಮಂಜುನಾಥ ಸ್ವಾಮಿ ಕಾಯಿನ್ ಕೂಡ ಕೊಡ್ತಾರೆ. ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಅನ್ನದಾಸೋಹಕ್ಕೆ ಹೋಗಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಖುಷಿ ಖುಷಿಯಿಂದ ಫ್ರೆಂಡ್ಸ್ ಎಲ್ಲ ಹೊರಗಡೆ ಬಂದ್ವಿ. ನೆಕ್ಸ್ಟ್ ನೀವೇನಾದ್ರು ಧರ್ಮಸ್ಥಳಕ್ಕೆ ಹೋದಾಗ ಅನ್ನದಾಸೋಹ ಸೇವಾ ಟಿಕೆಟ್ ತಗೋತೀನಿ ಅಂತಂದ್ರೆ ಮಿನಿಮಮ್ ಅಂದ್ರೆ 2000 ರೂಪಾಯಿ. ಇದೊಂದು ನೆನ್ಪಿಟ್ಕೊಂಡಿರಿ. ಇದೇ ತರ ವಿಡಿಯೋ ಫಾಲೋ ಮಾಡಿ. ಮುಂದೆ ಸಿಗೋಣ. ಟಾಟಾ, ಬೈ ಬೈ. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ಬಿಡಿ.